ಇವತ್ತು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಸ್ನಾನ ಗೀನ ಮಾಡಿಕೊಂಡು ಗಾಡಿ ಕ್ಲೀನ್ ಮಾಡಿಕೊಂಡು ಒನ್ ಡೇ ಟ್ರಿಪ್ ಇತ್ತು ಇಸ್ಕಾನ್ ಟೆಂಪಲ್ಲು, ಅಲ್ಲಿಂದ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ಗೆ. ಗಾಡಿನ ಕ್ಲೀನ್ ಮಾಡ್ಕೊಂಡು ಎತ್ಕೊಂಡು ನಾವು ಹೊರಟ್ವಿ. ಅವ್ರನ್ನ ಪಿಕಪ್ ಮಾಡಿಕೊಂಡು ನೋಡಿದ್ರೆ ಎಲೆಕ್ಟ್ರಾನಿಕ್ ಸಿಟಿ ಮೇಲೆ 4 ಕಿಲೋಮೀಟ್ರ್ ಜಾಮು. ಅಲ್ಲೇ ಫ್ಲೈಓವರ್ ದಾಟೋಕ್ಕೆ ಮುಕ್ಕಾಲು ಅವರ್ ಆಗೋಯ್ತು ಎಲೆಕ್ಟ್ರಾನಿಕ್ ಸಿಟಿದು. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಹೋಗಿ ಇಸ್ಕಾನ್ ಟೆಂಪಲಲ್ಲಿ ಅವ್ರನ್ನ ಡ್ರಾಪ್ ಮಾಡಿ ನಮ್ಮ ರಾಣಿನ ಸೈಡ್ಗೆ ಹಾಕ್ಬಿಟ್ಟು ನಾವು ಒಳಗಡೆ ದರ್ಶನಕ್ಕೆ ಹೋಗೋಣ, ಕಸ್ಟಮರು ಹೋಗಿ ಬರಲಿ ಅಷ್ಟೊತ್ತವರೆಗೂ ಅಂದ್ಕೊಂಡು ಒಳಗೆಲ್ಲ ಫೋಟೋ ವೀಡಿಯೋ ಮಾಡೋಂಗಿಲ್ಲ ಅಂದ್ರೆ ಆದರೂ ಮಾಡಿಕೊಂಡು ಚೆನ್ನಾಗಿತ್ತು ದೇವಸ್ಥಾನ ಒಂಥರ ಸೈಲೆಂಟಾಗಿ ನೀಟ್ ಆ್ಯಂಡ್ ಕ್ಲೀನಾಗಿ. ಅಲ್ಲಿಂದ ಮನೆಗೆ ಏನಾರು ತಗೊಳೋಣ ಅಂದ್ಕೊಂಡು ಲಡ್ಡು ತೊಗೊಂಡೆ 180 ರೂಪಾಯಿ 6 ಪೀಸು. ಮತ್ತು ಅಲ್ಲಿಂದ ಲೈಟಾಗಿ ಸ್ವಲ್ಪ ಪ್ರಸಾದ ತಿನ್ಕೊಂಡು ಇಷ್ಟೇನಾ ಹೊಟ್ಟೆ ಹಸಿತೈತೆ ಅಂದ್ಕೊಂಡು ಒಳಗಡೆ ಹೋದರೆ ಆಹಾ ಏನು ಸಖತ್ತಾಗಿತ್ತು ಅಂದರೆ ಊಟ. ಹೊಟ್ಟೆ ತುಂಬ ಸರಿಯಾಗಿ ತಿನ್ಕೊಂಡು ಜಬರ್ದಸ್ತಾಗಿತ್ತು ಅನ್ನ ಸಾಂಬಾರೆಲ್ಲ, ಒಳ್ಳೆ ಊಟ.
ಹೊಟ್ಟೆ ತುಂಬ ದರ್ಶನನೂ ಆಯಿತು, ಹೊಟ್ಟೆ ತುಂಬ ಊಟನೂ ಆಯಿತು. ಇನ್ನು ನಮ್ಮ ಪಯಣ ಚಿಕ್ಕಬಳ್ಳಾಪುರ ಈಶಾ ಫೌಂಡೇಶನ್ಗೆ. ಇನ್ನೂ ಕಸ್ಟಮರು ಊಟ ಮಾಡ್ತಾವ್ರೆ, ಬರಲಿ. ಅಲ್ಲಿಂದ ಅಲ್ಲಿ ಮುಗಿಸ್ಕೊಂಡು ಶಿಸ್ತಾಗಿ ಮನೆ ಕಡೆ ನೋಡೋಣ. ಇಲ್ಲಿಂದ ಹೋಗೋಷ್ಟಕ್ಕೆ ಎಷ್ಟೊತ್ತಾಗುತ್ತೋ.
ಮತ್ತು ಅಲ್ಲಿಂದ ನಾವು ಹೊರಟ್ವಿ ಈಶಾ ಫೌಂಡೇಶನ್ ಚಿಕ್ಕಬಳ್ಳಾಪುರಗೆ. ತುಂಬ ಸತಿ ಬಂದಿದ್ದೀನಿ, ಅದಕ್ಕೆ ಒಳಗಡೆ ಹೋಗಿ ನೋಡೋಕೆ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ ಅಂದ್ಕೊಂಡು ಅವ್ರನ್ನ ಹೋಗ್ಬಿಟ್ಟು ನಮ್ಮ ಶಿವಪ್ಪನಿಗೆ ಇಲ್ಲಿಂದನೇ ಕೈ ಮುಕ್ಕೊಂಡು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಮತ್ತು ಅಲ್ಲೇ ಹೋಟ್ಲಲ್ಲಿ ಹೋಗ್ಬಿಟ್ಟು ಪಲಾವ್ ತಿನ್ಕೊಂಡು ಇನ್ನು ಅವ್ರು ಬರೋದು ಲೇಟಾಗುತ್ತೆ ಅಂದ್ಕೊಂಡು ನಾವು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ, ರೆಸ್ಟ್ ಮಾಡೋಣ ಅಂದ್ಕೊಂಡೆ. ಮತ್ತು ಹಂಗೆ ಅವರು ಸರ್ ಲೈಟಿಂಗ್ಸ್ ಇನ್ನೂ 7:30ಗಂತೆ ಬನ್ನಿ ವಾಪಸ್ ಹೋಗೋಣ ಅಂದರು. ಸರಿ ಬನ್ನಿ ಅಂತ ಅಂದ್ಕೊಂಡು ಅವ್ರೇನೋ ಐಟಮ್ಸ್ ತೊಗೋಬೇಕು ಅಂದರು. ಅಲ್ಲಿ ಅವ್ರಿಗೆ ಏನೇನು ಬೇಕು ನಿಲ್ಲಿಸ್ಬಿಟ್ಟು ತಗೊಂಡು ಮತ್ತೆ ಅಲ್ಲಿಂದ ನಾವು ಹೊರಟ್ವಿ ಶಿಸ್ತಾಗಿ ಮನೆ ಕಡೆ. ನೋಡಿದ್ರೆ 3 ಅವರ್ ತೋರಿಸ್ತು. ಬೆಳಗ್ಗೆ ಹೋಗಿದ್ದು 1.5 ಅವರ್ಗೆ ಹೋಗಿದ್ದೆ, 1.75 ಅವರ್ಗೆ. ಇವಾಗ ನೋಡಿದ್ರೆ 3 ಅವರ್. ಹೆಬ್ಬಾಳ ಫುಲ್ಲು ಜಾಮು. ನೋಡಿದ್ರೆ ಈ ಕಡೆ ಸಿಟಿ ಕಡೆನೂ ಅಷ್ಟೇ ಫುಲ್ಲು ತಲೆ ಕೆಟ್ಟು ಕೆರೆಡ್ದೋಯ್ತು. ಪರವಾಗಿಲ್ಲ ಅಂದ್ಕೊಂಡು ಮೊನ್ನೆ ಯಾರು ಕಮೆಂಟ್ ಮಾಡಿದ್ರು 80 ಕಿಲೋಮೀಟ್ರಿಗೆ ಯಾರಿಗೂ ಕೊಡೋದು ಅಂತ, 3,000 4,000. ಗುರು ಒನ್ ಡೇ ಟ್ರಿಪ್ ಒಪ್ಕೊಂಡ್ಮೇಲೆ ಅದು 80 ಕಿಲೋಮೀಟ್ರ್ ಹೋಗುತ್ತೋ 100 ಕಿಲೋಮೀಟ್ರ್ ಹೋಗುತ್ತೋ ಗೊತ್ತಿಲ್ಲ, 300 ಕಿಲೋಮೀಟ್ರು ಕೊಡಲೇಬೇಕು ಅವರು. ಇವತ್ತು ಎಷ್ಟಾಗಿದೆ ಅಂತ ಹಾಕ್ತೀನಿ.